ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೇರ್ಗಸ್ತಿ.
ಕೋಟೆ ತಾಲೂಕು ಕಲಕೇರಿ ಗ್ರಾಮದಲ್ಲಿ ಶ್ರೀ ವೆಂಕಟೇಶ್ವರ ಉಪ್ಪಾರ ಸಮಾಜ ಅಭಿವೃದ್ಧಿ ಹಾಗೂ ವಿವಿಧೋದ್ದೇಶಗಳ ಸೇವಾ ಸಂಘ ಸ ಕಲಕೇರಿ ನೂತನವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ. ಉಪ್ಪಾರ ಸಮಾಜದ ಮುಖಂಡರಾದ ಶರಣಪ್ಪ ಮೋಪ್ಗಾರ್, ಇರುಗಂಟೆಪ್ಪ ಮೋಪ್ಗಾರ್, ಸುರೇಶ್ ಮೋಪ್ಗಾರ್, ಛತ್ರಪ್ಪ ಮೋಪ್ಗಾರ್, ಹಳ್ಳೆಪ್ಪ ಮೋಪ್ಗಾರ್ ಎಲ್ಲ ಮುಖಂಡರಿಂದ ಸೇರಿ ಯುವಕರನ್ನ ಸಂಘದ ಅಭಿವೃದ್ಧಿ ಕೆಲಸವನ್ನ ಮಾಡುವುದು ಸಲುವಾಗಿ ಉಪಾಧ್ಯಕ್ಷ ಅಧ್ಯಕ್ಷ ಆಯ್ಕೆ ಮಾಡಿದ್ರು. ಈ ಸಂಘದ ಅಧ್ಯಕ್ಷರಾಗಿ ಮಹಂತೇಶ್ ಮೋಪ್ಗಾರ್, ಉಪಾಧ್ಯಕ್ಷರು ಬಸವರಾಜ್ ಮೋಪ್ಗಾರ್, ಆನಂದ್ ಇಸ್ಲಾಂಪುರ್, ಕಾರ್ಯದರ್ಶಿ ಶ್ರೀನಿವಾಸ್ ಮೋಪ್ಗಾರ್, ಹಾಗೆ ಸಹ ಕಾರ್ಯದರ್ಶಿ ರಮೇಶ್ ಮೋಪ್ಗಾರ್, ಖಜಾನ್ಸಿ ಈ ಸಂಘದ ಸದಸ್ಯರಾಗಿ ಆಯ್ಕೆಯಾದ ರಾಘವೇಂದ್ರ ಮೋಪ್ಗಾರ್, ಬಲವಂತಪ್ಪ ಮೋಪ್ಗಾರ್, ದತ್ತಾತ್ರೇಯ ಮೋಪ್ಗಾರ್, ಮಡಿವಾಳಪ್ಪ ಮೋಪ್ಗಾರ್, ಸೋಮನಾಥ್ ಇಸ್ಲಾಂಪುರ್ ಸರ್ವ ಸದಸ್ಯರನ್ನ ಸಮಾಜದ ಮುಖಂಡರು ಆಯ್ಕೆ ಮಾಡಿದ್ರು. ಸಂದರ್ಭದಲ್ಲಿ ಅಧ್ಯಕ್ಷರಾದಂತಹ ಅಧ್ಯಕ್ಷರನ್ನಾಗಿ ಆಯ್ಕೆಯಾದ ಮಹಂತೇಶ್ ಮೋಪ್ಗಾರ್ ಸಂಘದ ಯಾವುದೇ ಕೆಲಸ ಇದ್ದರೂ ಹಿರಿಯರ ಮಾರ್ಗದರ್ಶನದಲ್ಲೇ ಮಾಡುತ್ತೇನೆ. ವಯಸ್ಸಿನಲ್ಲಿ ಚಿಕ್ಕವನಾದರೂ ನಮ್ಮ ಸಮಾಜದ ಹಿರಿಯರು ಕೂಡಿಕೊಂಡು ನನಗೆ ಜವಾಬ್ದಾರಿ ಎಂಬ ಕೆಲಸವನ್ನ ಬಿಡುತ್ತಾರೆ. ಕೆಲಸವನ್ನು ನಾನು ಚಾಚೂ ತಪ್ಪದೆ ಮಾಡುತ್ತೇನೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ರು. ಈ ಸಮಾಜದ ಮುಖಂಡರಾದಂತಹ ಶರಣಪ್ಪ ಬಾಲಪ್ಪ ಮೋಪ್ಗಾರ್ ಇವರು ನಿಮ್ಮೆಲ್ಲ ಈ ಸಂಘಕ್ಕೆ ಒಂದು ಅಧಿಕಾರ ನಿಮಗೆ ನೀಡಿದ್ದೇವೆ, ನೀವುಗಳು ಒಂದೇ ತಾಯಿ ಮಕ್ಕಳಂತೆ ಸಂಘವನ್ನ ಹೆಚ್ಚಿನ ರೀತಿಯಲ್ಲಿ ಬೆಳೆಸಬೇಕು ಎಂದು ಹಿರಿಯರು ತಿಳಿಸಿದ್ರು. ರಮೇಶ್ ಮೋಪ್ಗಾರ್ ಇವರು ಸಂಘ ನಮ್ಮದು, ಸಂಘವನ್ನ ನಾವು ಯಾವ ರೀತಿ ಬಳಸಬೇಕು ಎಂಬುದನ್ನ ತಿಳಿಸಿಕೊಂಡು ಸಂಘಕ್ಕೆ ಯಾವ ಕಪ್ಪು ಚುಕ್ಕೆ ಬಾರದಂತೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರಿ ಒಟ್ಟಾಗಿ ಸಂಘವನ್ನ ಅಭಿವೃದ್ಧಿಯಾಗಿ ಬೆಳೆಸುತ್ತೇವೆ, ಹಾಗೆ ಬೆಳೆಸಿ ಎಂದು ತಿಳಿಸಿದ್ರು.
ಇನ್ನೊಂದು ವಿಷಯ ಕಾರ್ಯಕ್ರಮದಲ್ಲಿ ಹೇಳುವುದೇನೆಂದ್ರೆ, ಈ ಹಿಂದೆ ವೆಂಕಟೇಶ್ವರ ಉಪ್ಪಾರ ಸಮಾಜ ಅಭಿವೃದ್ಧಿ ಸಂಘ ಸಂಘದಿಂದ ಸುಮಾರು ಎರಡ್ ಸಾವಿರದ ಒಂಬತ್ತರಲ್ಲಿ ಅಧ್ಯಕ್ಷ ಆಗಿದ್ದಾರೆ. ಈ ಹಿಂದೆ ಸುಮಾರು ಬಾರಿ ಅಧ್ಯಕ್ಷ ಸ್ಥಾನದಲ್ಲಿ ಆಯ್ಕೆಗಳಾಗಿದ್ದಾರೆ.
ಜಿಲ್ಲಾ ವರದಿ ಮೆಹಬೂಬ್ ಬಾಷ್ ಮನಗೋಳಿ, ಡಿಎಂಎಸ್ ವಾಯ್ಸ್, ತಾಳಿಕೋಟೆ, ನಿಮ್ಮದೇ ಧ್ವನಿ.
ಆದರೂ ಕೂಡ ಈ ಹಿಂದೆ ಆಗಿರ್ತಕ್ಕಂಥ ಅಧ್ಯಕ್ಷ ಬದಲಾವಣೆಯಲ್ಲಿ ಕೆಲವೊಂದು ತೊಂದರೆಗಳಿತ್ತು. ಈ ಹಿಂದೆ ಆ ಸಂಘದ ಒಂದಿಷ್ಟು ಚಟುವಟಿಕೆಗಳಲ್ಲಿ ಎಲ್ಲಾ ಸದಸ್ಯರ ಗಮನ ಹರಿಸದೆ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಸಂಘದ ಅಧ್ಯಕ್ಷರನ್ನು ಈ ಸಂಘದಿಂದ ಕೈಬಿಡಲಾಗಿರ್ತಕ್ಕಂಥ ವಿಚಾರವನ್ನು ಈ ವೇದಿಕೆ ಮುಖಾಂತರ ವ್ಯಕ್ತಪಡಿಸಲಾಗ್ತದೆ. ಆ ಸಂಘದ ಅಧ್ಯಕ್ಷರಾದಪ್ಪ ಅಂದ್ರೆ ಭಾಗ್ಯವಂತ್ ಗುರ್ಲಿಂಗಪ್ಪ ಮೋಪ್ಗಾರ್ ಅಂತಕ್ಕಂಥ ಸಂಘದ ಮಾಜಿ ಅಧ್ಯಕ್ಷರವರು. ಅವರು ಈ ಸಂಘದಲ್ಲಿ ಯಾವುದೇ ರೀತಿಯ ಇನ್ನು ಮೇಲೆ ಈ ಸಂಘದಲ್ಲಿ ಯಾವುದೇ ರೀತಿಯವರ ಚಟುವಟಿಕೆಗಳು ಇರುವುದಿಲ್ಲ. ಹೀಗಾಗಿ ಈ ನೂತನ ಸಂಘದ ಏನು ಪದಾಧಿಕಾರಿಗಳಿದ್ದಾರೆ, ಈ ಎಲ್ಲ ಸಂಘದ ಚಟುವಟಿಕೆಗಳು ಆ ಕಾರ್ಯರೂಪದಲ್ಲಿ ಇರ್ತವಂತಕ್ಕಂಥ ವ್ಯಕ್ತ ವಿಚಾರವನ್ನು ವ್ಯಕ್ತಪಡಿಸ್ತಾ ಇದೆ. ನಮಸ್ಕಾರ.
ಈ ಸಂಘದ ಒಂದು ಖಜಾಂಚಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಮತ್ತು ಏನಾದ ರೊಕ್ಕದ ವ್ಯವಹಾರ ಕೊಟ್ಟರೆ ನನಗೆ ಚಲೋ ಒಳ್ಳೆ ಹೆಸರು ಪಡ್ಕೊಂಡು ಒಳ್ಳೆ ಸಂಘದ ಹೆಸರು ತರ್ತೀನಿ ಅಂತೇಳಿ ಎಲ್ಲ ದೈವದ ಮಂದಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ.